Chikkamagaluru taluk ಲಕ್ಯ ಹೋಬಳಿಯ ಬೆಳವಾಡಿ ಮಾಚಿನಹಳ್ಳಿ ಕೆಬಿ ಹಾಳ್ ಪಂಚಾಯಿತಿಯ ಕಾಂಕ್ರೀಟ್ ರಸ್ತೆ ಸಮುದಾಯ ಭವನಗಳ ಅಭಿವೃದ್ಧಿ ಕಾರ್ಯಗಳಿಗೆ ಗುದ್ದಲಿ ಪೂಜೆಯನ್ನ ಶಾಸಕ ಎಚ್ಡಿ ತಮ್ಮಯ್ಯ ನೆರವೇರಿಸಿದರು. ನಂತರ ಮಾತನಾಡಿದ ಶಾಸಕರು ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಮಾಹಿತಿ ಹಂಚಿಕೊಂಡರು.
ಈ ರಸ್ತೆ ಅವಶ್ಯಕತೆ ಇತ್ತು. ನಾವು ಈಗ ಅಭಿವೃದ್ಧಿಗೂ ಕಡೆಗೂ ಹೆಚ್ಚು ಆದ್ಯತೆ ಕೊಡುವ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಹೆಚ್ಚು ಅವಶ್ಯಕತೆ ಇರತಕ್ಕಂಥದ್ದನ್ನ ಮೊದಲನೇ ಆದ್ಯತೆಯಾಗಿ ತೆಗೆದುಕೊಂಡಿದ್ದೇವೆ. ಇದು ಇಡೀ ನಾಲ್ಕೈದು ಗ್ರಾಮದ ಮಕ್ಕಳು ಶಾಲೆಯವರು ಜಾವಗಲ್ಲಿಗೆ ಹೋಗೋದ್ರಿಂದ ಅವ್ರಿಗೆ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿನಲ್ಲಿ ಇದು ಒಂದೇ ರಸ್ತೆಗೆ ಐವತ್ತು ಲಕ್ಷ ರೂಪಾಯಿ ಇಟ್ಟು ಅಭಿವೃದ್ಧಿ ಮಾಡುವ ಕೆಲಸವನ್ನ ಮಾಡಿದ್ದೇವೆ. ಬೆಳಿಗ್ಗೆ ತಾನೇ ಕೆ ಬಿ ಹಳ್ನಲ್ಲೂ ರಸ್ತೆ ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ. ಈಗ ಕುರುಬ್ರಳ್ಳಿನಲ್ಲೂ ಮಾಡಿದ್ದೀವಿ. ಈ ನಂತರ ಬೆಳವಾಡಿನಲ್ಲೂ ಮಾಡ್ತೇವೆ. ತದನಂತರ ಹನ್ನೆರಡು ಗಂಟೆಗೆ ಜನಸಂಪರ್ಕ ಸಭೆ ಏರ್ಪಡಿಸಿದ್ವಿ. ಜನಸಂಪರ್ಕ ಸಭೆ ಮುಖಾಂತರ ಈ ಮೂರು ಪಂಚಾಯಿತಿಯ ಜನಗಳ ಸಮಸ್ಯೆಗಳನ್ನ, ಅಹವಾಲುಗಳನ್ನ ಸ್ಥಳದಲ್ಲೇ ಸ್ವೀಕರಿಸಿ ಸಂಬಂಧಪಟ್ಟ ಅಧಿಕಾರಿಗಳ ಮುಖಾಂತರ ಅವರ ಸಮಸ್ಯೆಗಳನ್ನ ಬಗೆಹರಿಸುವ ಕೆಲಸವನ್ನ ಮಾಡ್ತಾ ಇದ್ದೇವೆ.
ನಂತರ ಬೆಳವಾಡಿ ಪಂಚಾಯಿತಿ ಆವರಣದಲ್ಲಿ ಏರ್ಪಡಿಸಲಾಗಿದ್ದ ಜನಸಂಪರ್ಕ ಸಭೆಯಲ್ಲಿ ಭಾಗವಹಿಸಿದ ಅವರು ಸಾರ್ವಜನಿಕರ ಅಹವಾಲುಗಳ ಬಗ್ಗೆ ಸಭೆಯಲ್ಲಿ ಸಮಸ್ತ ಅಧಿಕಾರಿಗಳ ಸಮ್ಮುಖದಲ್ಲಿ ಚರ್ಚೆ ಮಾಡಿದರು. ಪ್ರಮುಖವಾಗಿ ರಸ್ತೆ, ಕುಡಿಯುವ ನೀರು, ವಿದ್ಯುತ್ ಸಮಸ್ಯೆಗಳು ಸೇರಿ ಹಲವು ಸಮಸ್ಯೆಗಳ ಬಗ್ಗೆ ಗ್ರಾಮಸ್ಥರು ದೂರು ಕೊಟ್ಟಿದ್ರು. ಸಮಸ್ಯೆಗಳನ್ನ ಚರ್ಚೆ ಮಾಡಿದ ಶಾಸಕರು ಶೀಘ್ರವೇ ಪರಿಹರಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ.
ಈ ಜನಸಂಪರ್ಕ ಸಭೆಗಳು ಕಾಟಾಚಾರದ ಜನಸಂಪರ್ಕ ಸಭೆ ಆಗ್ಬಾರ್ದು. ಇಲ್ಲಿ ಯಾರಾದ್ರೂ ಅವ್ರ ಸಮಸ್ಯೆನ ಕೊಟ್ರೆ, ಅವರ ಮನವಿನ ಕೊಟ್ರೆ, ನೀವು ಆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಅವರ ಸಮಸ್ಯೆನ ಬಗೆಹರಿಸುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಿ. ನಾನು ನಿಮಗೆ ಅಧಿಕಾರಿಗಳಿಗೆ ಹೇಳೋದಿಷ್ಟೇನೆ, ನೀವು ಅಧಿಕಾರ ಇದ್ದಾಗ ನೀವು ಯಾರಿಗ ಯಾರು ಅನ್ಯತಾ ಭಾವಿಸಬಾರ್ದು. ನಿಮಗೆ ಯಾರು ಕೆಲವರು ಎರಡು ಜನ ಶ್ರೀಮಂತರಿಗೆ ಸಹಾಯ ಮಾಡಿದ್ರೆ ಅವ್ರು ನಿಮ್ಮನ್ನ ನೆನಪು ಮಾಡ್ಕೊಂತಾರ ಇಲ್ಲೋ ಗೊತ್ತಿಲ್ಲ, ಆದ್ರೆ ಬಡವರು ನೀವು ಯಾರಿಗಾರ ಸಹಾಯ ಮಾಡಿದ್ರೆ ಖಂಡಿತ ಅವರು ನಿಮ್ಮನ್ನ ನೆನಪು ಮಾಡ್ಕೊಂತಾರೆ, ನಮ್ಮನ್ನು ನೆನೆಸ್ತಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ವೆಹಿಕಲ್ ಬರೋದು ಸಹ ಗೊತ್ತಾಗಲ್ಲ. ಬಂದ್ರೆ ಒಂದ್ ಮಿಸ್ ಆದ್ರೆ ಒಂದ್ ಸ್ವಲ್ಪ ಎಲ್ಲರ ಜೀವ ಜೀವಕ್ಕೆ ಅಪಾಯ ಇದೆ ಸರ್ ಅದು.
ಏನ್ರಿ ಅದು? ಕುರು ಕುರುಬ್ರಳ್ಳಿ ಕಡೆಯಿಂದ ಈ ರೋಡಿಗೆ ಟಚ್ ಆಗ್ತೀವಲ್ಲ, ಏನ್ ಮಾಡಿದ್ದಾರೆ?
ಬಂದ್ರೆ ಮೇನ್ ರೋಡ್ ಟಚ್ ಆದ್ರೆ ಅಲ್ಲಿ ಏನು ಇದೇ ಇಲ್ಲ. ಆ ಕಡೆ ಈ ಕಡೆ ವೆಹಿಕಲ್ ರೋಡೇ ಕಾಣೋದಿಲ್ಲ ಅಣ್ಣ. ಆ ಕಡೆ ಈ ಕಡೆ ಎಲ್ಲ ಫುಲ್ ವೆಹಿಕಲ್ ಐತೆ.
ಡಿವೈಡರ್ ಸರ್, ಡಿವೈಡರ್ ಕಟ್ಟಿದ್ದೀವಿ ಸರ್. ಈಗ ಇಲ್ಲಿ ಬೆಳವಾಡಿ ಜಾಗದಲ್ಲಿ ಒಂದು ಡಿವೈಡರ್ ಮಾಡಿದ್ದೀವಿ ಸರ್, ಈಗ ಪ್ರವಾಸಿ ಸ್ಥಾನ ಅಂತ.
ಹಾ,
ಅದಕ್ಕೋಸ್ಕರ ಅದು ಈಗ ಇದೆಲ್ಲ ಕಾಮಗಾರಿ ಮುಗಿದ ಮೇಲೆ ಅದೆಲ್ಲ ಪೇಂಟಿಂಗ್ ಎಲ್ಲ ಆದ್ಮೇಲೆ ಸರ್.
ಈಗ
ಹಾಂ,
ಯೋಗೇಶ್, ಈ ಈ ಈ ಈ ಮುಗಿದ ಈ ಮುಗಿದ ಮೇಲೆ ನೀನ್ ಅವ್ರಿಗೆ ಜಾಗ ತೋರ್ಸು, ನೀವ್ ಅದ್ ನೋಡ್ಕೊಂಡು ಹೋಗ್ಬೇಕು.
ಮನೆ ಮಾಡ್ತಾರೆ. ಆಯ್ತು ಸರ್,
ಅದ ಅವ್ರಿಗೆ ಏನ್ ತೊಂದರೆ ಹೇಳ್ತಾರೆ ಅದನ್ನ ಸರಿಪಡಿಸ್ಬೇಕು.
Okay sir.
Sheila ಅನ್ನೋರು ಒಂದು ಮನೆ ಕಟ್ಟಕ್ಕೆ ಸಹಾಯಧನ ಅಂತ ನಿವೇಶನ ಇದೆಯಂತೆ, ನರಸೀಪುರ ಬೆಳವಾಡಿ ಕೇಳಿದ್ದಾರೆ. ಇದೊಂದು ಹೌಸಿಂಗ್ ಅಲ್ಲಿ ಇದನ್ನ ಸೇರಿಸಿ ನಿವೇಶನ. ಶೀಲಾ ಇದಿರಲ್ಲ ನೋಡಿ, ಇದು ಅರ್ಜಿ.
ಬರ ಕೊಟ್ಟಿದ್ದೀವಿ.
ಅಣ್ತಮ್ಮಗಳು ಸೇರ್ಸರ್ ಬರ್ತಾನೆ ಒಂದ್ಸವ ಸೆಕ್ರೆಟರಿಗಳು ಸೈನ್ ಕೊಡಲ್ಲ. ನ್ಯಾಯ ಒಂದೇ ಇರ್ಬೇಕು. ಒಬ್ಬರು ಸೈಟ್ ಮಾಡಿದ್ಕೆ ಅಣ್ತಮ್ಮಗಳು ಸೇರಿಸಿ ಅದು ಕ- ಗ್ರಾಮ ಇದು ಕೆಂಬೆಲೆಗಳು ಕಡೆ ಕೊಟ್ಟಿರೋದು. ಖಾತೆ ಹೆಂಗ್ ಹೊಡೆದ್ರು? ನಾನು ಬೈಬೋದಾ ಈಗ? ಖಾತೆ ಹೆಂಗ್ ಹೊಡೆದ್ರಿ ಅದ?
ಅಲ್ಲ, ಈಗ
ನಾನು ಮೂರು ವರ್ಷ ಕಂದಾಯ ಕಟ್ಟಿ ಖಾತೆ ಹೆಂಗ್ ಹೊಡೆದ್ರು ಅವ್ರು ಹೇಳಿ ಪಂಚಾಯತಿಯರಿಗೆ ನನಗೆ.
ನೀವು ಸ್ಥಳ ಪರಿಶೀಲನೆ ಮಾಡಿ, ನಿಮ್ಮ ಶಿರಸ್ತೆದಾರರು ವಿ ಎ ಎಲ್ಲ ಹೋಗಿ ಸ್ಥಳ ಪರಿಶೀಲನೆ ಮಾಡಿ ಅವ್ರಿಗೆ ಕರೆಸಿ, ಕಾನೂನಾತ್ಮಕವಾಗಿ ಕರೆಸಿ ಅವ್ರಿಗೆ ತಿಳಿ ಹೇಳಿ ಅವರಿಗೆ ಏನಂತ ಅಂದ್ರೆ, ಆಯ್ತಪ್ಪ ಅವರು ನಿಮ್ಮ ಅಣ್ಣ ತಮ್ಮಗಳೇ ಜೊತೆಲಿ ಹುಟ್ಟಿರೋದು, ಅವರಿಗೆ ನೀನು ಅವ್ರ ಜಮೀನಿಗೆ ಹೋಗಕ್ಕೆ ಹಿಂದೆಲ್ಲ ಹೇಗಿತ್ತು ಅಂದ್ರೆ ನೋಡಿ, ಎತ್ ಬರೀ ಎತ್ತಿನ ಗಾಡಿ, ಜನ ಸೈಕಲ್ಲು ಹೋಗ್ತಾ ಇದ್ದಿದ್ದು. ವಿಶ್ವನಾಥ್ ಇಡ್ರಿ, ಗೊತ್ತು ನನಗೆ ನಿಮ್ಮ ಸಮಸ್ಯೆ ಅರ್ಥ ಆಯ್ತು. ಈ ಎಲ್ಲ ಯಾಕೆ ನಾವು ರೈತರ ಮಕ್ಕಳು, ನಾವು ಹಿರೇಮಗಳೂರಲ್ಲಿ ಎಲ್ಲೂ ನಮ್ಮ ಜಮೀನುಗಳಿಗೆ ಎತ್ತಿನ ಗಾಡಿ ಅಥವಾ ಟ್ರ್ಯಾಕ್ಟರ್ ಹೋಗ್ತಾ ಇರ್ಲಿಲ್ಲ. ಬದಿನ ಮೇಲೆ ಹೋಗ್ತಾ ಇದ್ವಿ, ಬದುವಿನ ಮೇಲೆ ಹೊತ್ಕೊಂಬಂದು ಕಣಕ್ ಹಾಕೊಂಡ್ ಮಾಡ್ತಾ ಇದ್ವಿ, ಗೊತ್ತಾಯ್ತು? ಅವಾಗ ಬದುವಿನ ಮೇಲೆ ಹೋಗುವಾಗ ಅಷ್ಟ್ ಸಮಸ್ಯೆ ಇರ್ಲಿಲ್ಲ. ಈಗ ಯಾರು ಬದುವಿನ ಮೇಲೆ ತರಕ್ ಆಗಲ್ಲ, ಈಗ ಎಲ್ಲರೂ ಎತ್ತಿನ ಗಾಡಿ ಟ್ರ್ಯಾಕ್ಟರ್ ಏನಾದ್ರು ತಗೊಂಡ್ ಹೋಗ್ತಾರೆ. ಆದ್ರೆ ಬೇರೆ ಸಮಯ ಸಂದರ್ಭದಲ್ಲಿ ಓಡಾಡ್ಬೇಕಾದ್ರೆ ಅವ್ರು ಬದುವಿನ ಮೇಲೆ ಓಡಾಡಕ್ ಬಿಡ್ಬೇಕು. ಒಕ್ಲಾಟ ಈ ತರ ತರಕಾರಿ ಅಥವಾ ರಾಗಿ ಭತ್ತ ತಗೊಂಡ್ ಬರುವಾಗ ಅವ್ರ ಅವಕಾಶ ಮಾಡ್ಕೊಡ್ಬೇಕು. ಅದನ್ನ ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಇಬ್ರು ರಾಜೇಶ್ ನೋಟ್ ಮಾಡ್ಕೊಂಡು ಅವ್ರನ್ನ ಕರ್ಸಿ ಒಟ್ಟಿಗೆ ಅವರಿಗೆ ರೈತರ ಕೆಲಸ ಮಾಡುವಾಗ ಒಕ್ಲಾಟಕ್ಕೆ ತರುವಾಗ ಅವ್ರಿಗೆ ತೊಂದರೆ ಮಾಡಬಾರ್ದು, ಆ ತರ ಮಾಡಿಸಿ. ಅವರು ಮಾಜಿ ಮೆಂಬರು ಅಂತ ನಾನು ಹೇಳ್ತಾ ಇಲ್ಲ. ಯಾವುದೇ ವ್ಯಕ್ತಿ, ಒಬ್ಬ ಸಾಮಾನ್ಯ ವ್ಯಕ್ತಿ ನಿಮ್ಮ ಕಚೇರಿಗೆ ಬಂದು ಏನಾದ್ರು ಹೇಳಿದ್ರು ಮೊದಲು ತಾಳ್ಮೆಯಿಂದ ಕುತ್ಕೊಳ್ಳಪ್ಪ ಅಂತ ಕೂರ್ಸಿ ಕೇಳೋದನ್ನ ಕಲೀರಿ. ನೀವು ಅವ್ರದ್ದು ಏನ್ ಮಾಡಿದ್ರೆ ನನಗೆ ಗೊತ್ತಿಲ್ಲ, ಅವ್ರು ದೂರ ಹೇಳ್ತಾ ಇದ್ದಾರೆ ಅದು ಬೇರೆ ಪ್ರಶ್ನೆ. ನಾನು ಮೂರ್ತಣ್ಣ ಇನ್ನೊಬ್ರು ಮಾಜಿ ಮೆಂಬರು ಶಿವಣ್ಣ ಬಂದು ಹೇಳಿದ್ರು ಅದನ್ನ ಹೇಳ್ತಾ ಇಲ್ಲ. ಸಾಮಾನ್ಯ ವ್ಯಕ್ತಿ ಬಂದು ನಮಗೆ ನೀರು ಬರ್ತಾ ಇಲ್ಲ, ನಮ್ದು ಕಸ ತೆಗ್ದಿಲ್ಲ ಅಂದ್ರೆ ಮೊದಲು ಅವ್ರನ್ನ ಕೂರ್ಸಿ, ಆಯ್ತು ಕುತ್ಕೊಳ್ಳಿ ಫಸ್ಟ್ ಕುತ್ಕೊಳ್ಳಿ ಅಂತೇಳಿ ಕೂರ್ಸಿ ಏನಾಗಿದೆ ಹೇಳಿ ಕೇಳೋ ಒಂದು ಸಮಾಧಾನ ಪೀಡಿ ಹೋಗಿರ್ಬೇಕು.
Isiri Today, voice of democracy.